Audio Jungle. Audio Jungle.
ಏನಪ್ಪ ದೊಡ್ಡ ತಿಮ್ಮಯ್ಯ, ಚೆನ್ನಾಗಿದ್ದೀರಾ?
ಹ್ಞೂ ಬಾರಪ್ಪ ರಂಗೇಗೌಡ್ರೆ, ಚೆನ್ನಾಗಿದ್ದೀನಿ. ನೀನು ಹೇಗಿದ್ದೀಯಪ್ಪ?
ಚೆನ್ನಾಗಿದ್ದೀನಿ ಕಣಪ್ಪ. ಮಳೆ ಬೆಳೆ ಯಾವ ಥರ ಗೌಡ್ರೆ?
ಅಯ್ಯೋ, ಮತ್ತೆ ನೀನು ಕಾಣ್ದಿದ್ದೆ. ಎಲೆಕ್ಷನ್ ಜೋರೇನಪ್ಪ, ಯಾರಿಗಾಗ್ತೀಯ ಸರಿ ಓಟು?
ಯಾರಿಗೋ ಒಬ್ರು ಹಾಕಿದ್ರು ಆಯ್ತು, ಬಿಟ್ಟರು ಆಯ್ತು, ನಮ್ಗೆ ಯಾತಕಪ್ಪ ರಾಜಕೀಯ?
ಹೌದೌದು, ಅದು ಸರಿನೇ. ಮಗಳ ಮದುವೆ ಮಾಡಲ್ವೇನೆ?
ಮಾಡಬೇಕು ಕಣಯ್ಯ, ಒಳ್ಳೆ ಹುಡುಗನ ಹುಡುಕ್ತಾ ಇದ್ದೀನಿ. ಗಂಡು ಸಿಕ್ಕಿದ ತಕ್ಷಣ ಮಾಡ್ಬಿಡ್ಬೇಕಯ್ಯ.
ಒಳ್ಳೆ ಹುಡುಗ ಅಂದ್ರೆ ಈಗಿನ ಕಾಲದಲ್ಲಿ ಅಂಥ ಹುಡುಗ ಎಲ್ಲಿ ಸಿಗ್ತಾನಪ್ಪ?
ಒಳ್ಳೆ ಹುಡುಗ ಅಂದರೆ ಒಳ್ಳೆ ಗುಣವಂತ ಆಗಿರ್ಬೇಕು, ಕೆಲಸದಲ್ಲಿರ್ಬೇಕು, ಒಳ್ಳೆ ಮಂತನದಲ್ಲಾಗಿರ್ಬೇಕು. ಆ ಥರ ಹುಡುಗನ ಹುಡುಕ್ತಾ ಇದ್ದೀನಿ ಗೌಡ್ರೆ. ಯಾರಿಗಂದ್ರೆ ಅವ್ರಿಗೆ ಕೊಟ್ರೆ ಮುಂದೆ ನಾವೇ ತಾನೇನಪ್ಪ ಬಾಧೆ ಬೀಳೋದು.
ಮನೆಯಲ್ಲಿರೋ ಹೆಣ್ಣು ಕೊಡ್ಬೇಕಾದ್ರೆ ಇಷ್ಟೊಂದು ಯೋಚನೆ ಮಾಡ್ತೀಯಲ್ಲ ನೀನು. ಈ ನಾಡಿನ ಭವಿಷ್ಯನ ಇನ್ನೊಬ್ರ ಕೈ ಕೊಡ್ಬೇಕಾದ್ರೆ ನೀನು ಅದನ್ನ ಯೋಚನೆ ಮಾಡಬೇಕು ಗೌಡ್ರೆ. ನಮಗೆ ನಮ್ಮ ಕುಟುಂಬ ಎಷ್ಟು ಮುಖ್ಯನೋ ನಮ್ಮ ನಾಡಿನ ಭವಿಷ್ಯನೇ ಅಷ್ಟೇ ಮುಖ್ಯ. ಉತ್ತಮ ಅಭ್ಯರ್ಥಿ ಆಯ್ಕೆ ನಮ್ಮೆಲ್ಲರ ಕರ್ತವ್ಯ. ಜಾತಿ, ಹಣ, ಅಂತಸ್ತು ನೋಡದೆ ಉತ್ತಮ ವ್ಯಕ್ತಿನ ಆಯ್ಕೆ ಮಾಡೋಣ.
ನೀವು ಹೇಳಿದ್ದು ಸರಿನೇ. ನಾಡು ಚೆನ್ನಾಗಿದ್ರೆ ತಾನೇನಪ್ಪ ನಾವು ಚೆನ್ನಾಗಿರೋದು. ತಪ್ಪದೇ ಈ ಸರಿ ಮತದಾನ ಮಾಡ್ತೀನಿ. ಜಾತಿ, ಹಣ, ಎಂಡ ನೋಡಿ ಅಲ್ಲ, ಒಳ್ಳೆ ಗುಣ ನೋಡಿ ಮತದಾನ ಮಾಡ್ತೀನಿ.